ನಮ್ಮ ಬಿಜಾಪುರ್ನಲ್ಲಿ ಆದಂತ ಘಟನೆ ಬಗ್ಗೆ ನಾವು ಮೊದಲನೇದಾಗಿ ಮಾತಾಡಬೇಕು ಚಿಂಚೋಳಿ
ಕಾಯಕ ಯೋಗಿ ಅಧ್ಯಾಯ ವಚನಕಾರ ಶಿವಶರಣ ಮಾದರ ಚೆನ್ನಯ್ಯ ಅವರ 974ನೇ ಜಯಂತ್ಯೋತ್ಸವ ಹಾಗೂ ಅನ್ನದಾಸೋಹ ಮತ್ತು ನೂತನ ವರ್ಷದ ದಿನದರ್ಶಕ ಬಿಡುಗಡೆ ಕಾರ್ಯಕ್ರಮ ನಿಮಿತ್ತ ಮಾದಿಗ ಸಮಾಜದ ಒಮ್ಮನಸ್ಸಿನ ಜಾಗೃತಿ ಸಮಾವೇಶ.
ಅಲ್ಲಿ ಮುಂಜಾನೆ 11:30 ಗಂಟೆಗೆ ಸ್ಟಾರ್ಟ್ ಆಗ್ತದೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾರ್ನಿಂಗ್ 11:30ಕ್ಕೆ ಸ್ಟಾರ್ಟ್ ಆಗಿ ಸಾಯಂಕಾಲವರೆಗೆ ಇರ್ತದೆ. ಯಾಕಂದ್ರೆ ಅವತ್ತು ವಿಶೇಷವಾಗಿ ಅನ್ನದಾಸೋಹದ ಕಾರ್ಯಕ್ರಮ ಕೂಡ ನಡೀತದೆ, ಊಟದ ವ್ಯವಸ್ಥೆ ಅನ್ನೋದು ಇರ್ತದೆ. ಯಾಕಂದ್ರ ಮಾದಾರ ಚೆನ್ನಯ್ಯನವರ ಮುಖ್ಯ ಉದ್ದೇಶ ಅನ್ನದಾಸೋಹ. ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು, ಕಾಯಕ ಯೋಗಿ ಅನ್ನದಾಸೋಹ ಮಹಾಪುರುಷ ಅಂತ ಮಾತನ್ನ ಹೇಳಿದ್ರು. ಪ್ರತಿ ವರ್ಷದಂತೆ ನಾವು ಅವತ್ತು 11:30ಕ್ಕ 12ಕ್ಕೆ ಸ್ಟಾರ್ಟ್ ಮಾಡಿದ ಊಟ ಏನಂದ್ರೆ ಸಾಯಂಕಾಲ 5 ಗಂಟೆ ತನಕ ಅನ್ನದಾಸೋಹ ಕಾರ್ಯಕ್ರಮ ಇರ್ತದೆ. ಸುಮಾರು ಈ ಕಾರ್ಯಕ್ರಮದಲ್ಲಿ 1,000 ಜನ ಸೇರ್ತಕ್ಕಂಥ ನಮ್ಮ ನಿರೀಕ್ಷೆ ಅದ. ಈ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಸಮಾಜದಲ್ಲಿ ಒಂದು ಒಮ್ಮನಸ್ಸಿನ ಸಮುದಾಯ ಸಮಾಜಕ್ಕಾಗಿ ಎದ್ದು ನಿಂತ ಸಂದೇಶನ ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಬಯಸ್ತಾ ಇದೀವಿ. ಅದೇ ರೀತಿಯಿಂದ ನಮ್ಮ ದಲಿತ ರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಂತ ಪ್ರಕಾಶ್ ಹರಿಕೇಡ್ ಕೂಡ ಈ ವಿಚಾರವಾಗಿ ಒಂದೆರಡು ನುಡಿಗಳು ಮಾತಾಡಬೇಕು ಪತ್ರಿಕಾ ಮಾಧ್ಯಮದಿಂದ.
ಹಾಗೂ ಜೈ ಮಾದಿಗ, ಜೈ ಭೀಮ್. ಇವತ್ತು ಪತ್ರಿಕಾ ಮುಖಾಂತರ ಬೀದರ್ ಜನತೆಯ ಎಲ್ಲ ಜನತೆಗೆ ಹೇಳೋದೇನೆಂದರೆ, ಶಿವಶರಣ ಮಾದಾರ ಚೆನ್ನಯ್ಯನವರ 974ನೆಯ ಜಯಂತಿ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಮಾಡ್ತಾ ಇದ್ದೀವಿ. ಇವತ್ತು ಕಾಯಕ ಯೋಗಿ ಆದ್ಯ ವಚನಕಾರ ಶಿವಶರಣ ಮಾದಾರ ಚೆನ್ನಯ್ಯನವರ ವಚನವನ್ನು ಇತಿಹಾಸನೇ ಇಲ್ದಂಗಾಗಿತ್ತು. ಹೀಗಾಗಿ ನಮ್ಮ ಸ್ವಾಮಿದಾಸ್ ಕೆಂಪೇನವರ ಅಣ್ಣನವರು ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ ಒಂದು ಮುಚ್ಚೋದಂಥ ಇತಿಹಾಸ ಬೆಳಕಿಗೆ ತಂದು ಮಾದಾರ ಚೆನ್ನಯ್ಯವರು 12ನೇ ಶತಮಾನದಲ್ಲಿ ಬಸವಣ್ಣರ ಜೊತೆ ಮಾಡಿದಂಥ ಕಾಯಕ ಹಾಗೂ ಹುಲುಕೊಬ್ಬ ಶರಣರಿಗೆ ತಗೊಂಡು ಎಲ್ಲರಿಗೆ ಸಮಾನವಾಗಿ ಕಾಣಿ ಎಲ್ಲ ಸಮಾನತೆ ಬರಬೇಕು ಅಂತ ಹೇಳಿ ಮಾಡಿದಂಥ ಕಾಯಕ, ಮಾಡಿದಂಥ ಕ್ರಾಂತಿ ಇವತ್ತು ಸ್ವಾಮಿದಾಸ್ ಕೆಂಪೇನವರ ಅಣ್ಣವ್ರ ಮೂಲಕ ನಾವು ನೋಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ನಾವು ಅವರ ಜೊತೆಗೂಡಿ ಮಾದಾರ ಚೆನ್ನಯ್ಯನವರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈ ವರ್ಷ ವಿಭಿನ್ನವಾಗಿ ಚಿತ್ರದುರ್ಗದ ಮಹಾಪೀಠದ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು, ಬಸವಮೂರ್ತಿ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಹೀಗಾಗಿ ಸಮಸ್ತ ಬೀದರ್ ಜನತೆಯ ಮಾದಿಗ ಜನರಾಗಲಿ, ಪ್ರತಿಯೊಬ್ಬರು ಮಾದಿಗ ಜನ ಅಂತಲ್ಲ, ಪ್ರತಿಯೊಬ್ಬರು ಎಲ್ಲ ಜಾತಿದವರು ಬಂದು ಈ ಮಾದಾರ ಚೆನ್ನಯ್ಯನವರ ಒಂದು ಜಯಂತಿಯನ್ನು ಎಲ್ಲರೂ ಕಲ್ತು ಮಾಡಿದ್ರು ಅದಕ್ಕೊಂದು ಅರ್ಥ ಬರ್ತದೆ. ಹೀಗಾಗಿ ಎಲ್ಲರನ್ನು ವಿನಂತಿ ಮಾಡ್ತೀನಿ, ಒಂದು ಒಳ್ಳೆಯ ಕಾರ್ಯಕ್ರಮ ಈ ವರ್ಷ ಎಲ್ಲ ಶಾಸಕರು ಬರ್ತಾ ಇದ್ದಾರೆ, ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ, ಹಾಗೂ ಜನಪ್ರತಿನಿಧಿಗಳು, ಸಾಹಿತಿಗಳು ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಹೀಗಾಗಿ ತಾವೆಲ್ಲರೂ ಬಂದು ಈ ಒಂದು ಜಯಂತಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ವಿನಂತಿ ಮಾಡ್ತೇವೆ. ನನ್ನ ಹೆಸರು ಪ್ರಕಾಶ್ ಹಳಿಕೇಡ್, ದಲಿತ ರಕ್ಷಣಾ ಹೋರಾಟ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.
ಮಾದಾರ ಚೆನ್ನಯ್ಯನವರ ಜಯಂತಿಯನ್ನು ಪ್ರತಿ ವರ್ಷ ಸ್ವಾಮಿದಾಸ್ ಕೆಂಪನೂರವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಪ್ರತಿ ವರ್ಷ ಜರುಗಲಿದೆ. ಈ ವರ್ಷವೂ ಕೂಡ ಬಹಳಷ್ಟು ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಬರ್ತಾ ಇದ್ದಾರೆ. ಅದೇ ರೀತಿಯಿಂದ ಜಿಲ್ಲೆಯ ಎಲ್ಲ ಶಾಸಕರು, ಸಚಿವರು, ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ಮಾದಾರ ಚೆನ್ನಯ್ಯನವರು ಈ ನಾಡಿನಲ್ಲಿ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರ ಜೊತೆಗೂಡಿ ಕಲ್ಯಾಣ ಕರ್ನಾಟಕ ಈ ಭಾಗದಲ್ಲಿ ಮಾಡಿದಂತಹ ಅವರ ಅದ್ಭುತ ಕೊಡುಗೆ, ನಮ್ಮ ಸಮಾಜದ ಯುವ ಪೀಳಿಗೆ ಅವರ ಬಗ್ಗೆ ತಿಳುವಳಿಕೆ ಹೇಳೋಕ್ಕೋಸ್ಕರ ಉಪನ್ಯಾಸಕರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಮಾಧ್ಯಮ ಮುಖಾಂತರ ನಮ್ಮ ಜಿಲ್ಲೆಯ ಮಾದಿಗ ಜನಾಂಗಕ್ಕೆ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ದಲಿತ ವಿಮೋಚನೆ ಸೇನೆ ಬೆಂಬಲವಿದೆ. ನಾನು ದಲಿತ ವಿಮೋಚನೆ ಸೇನೆ ರಾಜ್ಯ ಉಪಾಧ್ಯಕ್ಷ ದಯಾನಂದ ಅಡ್ವೊಕೇಟು ನಮ್ಮ ಸಂಘಟನೆ ಪರವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಪತ್ರಿಕಾ ಮುಖಾಂತರ. ಜೈ ಹಿಂದ್, ಜೈ ಮಾದಿಗ, ಜೈ ಕರ್ನಾಟಕ.
ಅದೇ ರೀತಿಯಿಂದ ಮುಂದಿನ ಘಟ್ಟ ನಮ್ಮ ಹಿರಿಯರಾದಂಥ ರಮೇಶ್ ಕಟ್ಟಿತುವಣ್ಣನವರು ಮುಂದಿನ ಘಟ್ಟ ಮಾತಾಡ್ತಾರೆ.
ಬಂಧುಗಳೇ, 12ನೇ ಶತಮಾನದಲ್ಲಿ ಆಗಿ ಹೋಗಿರುವಂಥ ಕಲ್ಯಾಣ ಕ್ರಾಂತಿಯ ಮಹತ್ವದ ಘಟ್ಟವನ್ನು ನಿಜಶರಣ ಮಾದಾರ ಚೆನ್ನಯ್ಯವರ 974ನೇ ಜಯಂತಿಯನ್ನು ಇದೇ ಫೆಬ್ರವರಿ 1ರಂದು ನೌಬಾದ್ನಲ್ಲಿರುವ ಮಾದಾರ ಚೆನ್ನಯ್ಯ ಪುತ್ಥಳಿಯ ಆವರಣ ಮತ್ತು ಅದಕ್ಕೆ ಡಾಕ್ಟರ್ ಬಾಬು ಜಗಜೀವನ್ ಭವನ ಅಂತೇಳಿ ಸರ್ಕಾರದ ವತಿಯಿಂದ ಒಂದು ಭವನ ಕೂಡ ಆಗಿದೆ. ಆ ಆವರಣದಲ್ಲಿ ಮಾದಾರ ಚೆನ್ನಯ್ಯವರ ಜಯಂತಿಯನ್ನ ಈ ದೇಶದ ನಡೆ, ಸಂಸ್ಕೃತಿ, ಚಾರಿತ್ರ ಮತ್ತು ವಿಶೇಷವಾಗಿ ಮಾದಾರ ಚೆನ್ನಯ್ಯನವರು 12ನೇ ಶತಮಾನದಲ್ಲಿ ಕಾಯಕ ಪುರುಷ ಮತ್ತು ದಾಸೋಹ ಪುರುಷ. ಮಾದಾರ ಚೆನ್ನಯ್ಯವರನ್ನು ನೂಲುವುದರ ಮುಖಾಂತರವಾಗಿ ಬಂದಿರತಕ್ಕ ಸಂಬಳದಲ್ಲೇ ಇದ್ದ ವ್ಯವಸ್ಥೆಯನ್ನು ಮಾಡಿಕೊಂಡು ಅವರು ಅಂಬಲಿ ಮತ್ತು ಗಂಜಿಯನ್ನು ದಾಸೋಹ ಮಾಡುತ್ತಿರು. ಅದಕ್ಕೆ ಶಿವನು ಆ ಅಂಬಲಿಯ ಇವನ ಒಂದು ಭಕ್ತಿಗೆ ಮೆಚ್ಚಿ ಶಿವನು ಚೋಳರಾಜನ ಪ್ರಸಾದ ಮಹಾಪ್ರಸಾದ ಸ್ವೀಕಾರ ಮಾಡಲಾರ್ದನೆ ಭೂಮಂಡಲ ನಡುವಂಥ ಸಮಯದಲ್ಲಿ ಮಾದಾರ ಚೆನ್ನಯ್ಯನವರ ಅಂಬಲಿಯನ್ನು ಸವಿದಿರುವ ಇತಿಹಾಸ ಕೂಡ ತಮಗೆಲ್ಲರೂ ಮತ್ತು ಮಾಧ್ಯಮದಲ್ಲಿ ಮತ್ತು ಕತೆ ಕಾದಂಬರಿ ಮತ್ತು ಕವನಗಳಲ್ಲಿ ಸಹ ನಾವು ಓದಿರ್ತೀವಿ. ಇಂಥ ಮಾದಾರ ಚೆನ್ನಯ್ಯನವರನ್ನ ಅಪ್ಪನು ಮಾದಾರ ಚೆನ್ನಯ್ಯನ ಅಂತ ಹೇಳಿದಂಥ ಅಣ್ಣ ಬಸವಣ್ಣನವರು ಕುಲಬಂಧು ಶರಣರನ್ನು ನಿರ್ಮಾಣ ಮಾಡಿ, ಅದು ಢೋರರ ಕಕ್ಕ ಇರ್ಬೋದು, ಸಮಗಾರ ಹಳ ಇರಿದ್ರು, ಮಡಿವಾಳ ಮಾಚಿದೇವರಿದ್ದರು, ಮತ್ತೆ ಹಲವಾರು 771 ಗಣಾಂಗಗಳನ್ನು ಸೃಷ್ಟಿ ಮಾಡಿದಂಥ ಈ ಕನ್ನಡ ನಾಡು, ಅದು ಗಂಡು ಬಿಟ್ಟಿದ ಬೀದರ್ ನಾಡು ಅಂತ ಹೇಳಕ ನಾನು ಇಷ್ಟಪಡ್ತೀನಿ. ಮಾದಾರ ಚೆನ್ನಯ್ಯನವರಿಗೆ ಅಪ್ಪನು ಮಾದಾರ ಚೆನ್ನಯ್ಯನ ಅಂದ ತಕ್ಷಣ ಅವರಿಗೆ ಬಸವಣ್ಣನವರಿಗೆ ಮಾದಾರ ಚೆನ್ನಯ್ಯವ್ರಿಗೆ ಹೆಂಗಾಯ್ತು ಅಂತಂದ್ರೆ ಒಂದು ದಿಗ್ಭ್ರಮೆ ಆಗೋಯ್ತು ಅವರಿಗೆ, ಹುಚ್ಚು ಥರ ನಿಂತು ಬಿತ್ತರು. ಮತ್ತು ಇನ್ನೊಂದು ಅನುಭವ ಮಂಟಪದಲ್ಲಿ ಇನ್ನೊಂದು ದಿವಸ ಏನಂದ್ರಂದ್ರೆ, ಲೋಕದ ತೀರ್ಥರೆಲ್ಲರೂ ಚೆನ್ನಯ್ಯನ ಮಕ್ಕಳು, ಲೋಕದ ಸಂತರೆಲ್ಲರೂ ಚೆನ್ನಯ್ಯನ ಮಕ್ಕಳು, ಅಷ್ಟೇ ಅಲ್ಲದೆ ಮಾನವನ ಕುಲಕ್ಕೆ ತಿಲಕನು ನಮ್ಮ ಮಾದಾರ ಚೆನ್ನಯ್ಯನ ಅಂತ ಹೇಳಿದಂಥ ಅಣ್ಣ ಬಸವಣ್ಣವರನ್ನ ಇಷ್ಟು ಅನುಭವ ಮಂಟಪದಲ್ಲಿ ಹೊಳರ್ತಂಥ ಯಾವ ಶರಣರನ್ನು ವಿವರಣೆ ಮಾಡಿರೋದಿಲ್ಲ. ಇಂಥ ಮಾದಾರ ಚೆನ್ನಯ್ಯ ಜಯಂತಿಯವರಿಗೆ ಚಿತ್ರದುರ್ಗ ಮಾದಾರ ಚೆನ್ನಯ್ಯ ಪೀಠದ ಬಸವಗುರು ಮಾದಾರ ಚೆನ್ನಯ್ಯನವರು ಸ್ವಾಮೀಜಿಯವರು ಆಗಮಿಸಿದ್ದಾರೆ. ನಮ್ಮ ಜನಕ್ಕೆ ಒಂದು ಸಂದೇಶವನ್ನ, ಒಂದು ಜ್ಞಾನವನ್ನ ಕೊಡಲು ಬರ್ತಿದ್ದಾರೆ. ಅದೇ ರೀತಿ ಅಂದಿನ ದಿವಸದಲ್ಲಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಶಾಸಕರು, ಮಾಜಿ ಶಾಸಕರು, MLCಗಳು ಮತ್ತು ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡ ಅನೇಕರನ್ನು ಆಹ್ವಾನ ಮಾಡಿ ಈ ಜಯಂತಿಯನ್ನು ವಿಜೃಂಭಣೆ ಆಡಲು ಸಮಿತಿಯು ನಿರ್ಧರಿಸಿದೆ. ಆದ್ದರಿಂದ ನಮ್ಮ ಸಮಾಜದಲ್ಲಿ ಒಂದು ಕಳಕಳಿಯ ಮನವಿ, ಈ ಜಯಂತಿಗೆ ಮಾದಿಗ ಸಮಾಜದ ಜನರು ಮತ್ತು ಸರ್ವ ಜನರು, ಅಣ್ಣ ಬಸವಣ್ಣನಲ್ಲಿ ವಿಶ್ವಾಸ ಇಟ್ಟಂತ ಇಟ್ಟಿರ್ತಕ್ಕಂಥ ಜನರು ಎಲ್ಲರೂ ಬಂದು ಸಹಕಾರ ಕೊಟ್ಟು ಮತ್ತು ಸವಿಯ ಅಂಬಲಿಯನ್ನು ಸವಿದು ಹೋಗ್ಬೇಕಂತೇಳಿ ನಿಮ್ಮಲ್ಲಿ ಮತ್ತು ಪತ್ರಕರ್ತರಲ್ಲಿ ಮತ್ತು ಈ ಜಿಲ್ಲೆಯ ಜನತೆಯಲ್ಲಿ ನಾನು ಮಾದಾರ ಚೆನ್ನಯ್ಯ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ರಮೇಶ್ ಕಟ್ಟಿ ತಗೋ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್, ಜೈ ಮಾದಿಗ.
ಸಮಯ ಮತ್ತು.